ಇಡಿ ದಾಳಿ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಕಾಂಗ್ರೆಸ್ ಶಾಸಕ ಸುಬ್ಬಾರೆಡ್ಡಿ, ವಿದೇಶಗಳಲ್ಲಿ ನಾನು ಯಾವುದೇ ರೀತಿಯ ಆಸ್ತಿ ಮಾಡಿಲ್ಲ. ಒಂದ್ ವೇಳೆ ಯಾವುದೇ ಆಸ್ತಿ ನನ್ನ ಹೆಸರಲ್ಲಿ ಕಂಡು ಬಂದ್ರೆ ಮುಲಾಜಿಲ್ಲದೆ ಸರ್ಕಾರ ಮುಟ್ಟುಗೋಲು ಹಾಕೊಳ್ಳಿ ಅಂದ್ರು. ಇಡಿ ದಾಳಿ ಹಿಂದೆ ಬಾಗೇಪಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಸೋತ ಅಭ್ಯರ್ಥಿಗಳ ಪಿತೂರಿ ಇದೆ. ನನ್ನ ರಾಜಕೀಯ ಎದುರಾಳಿಗಳು ಕುತಂತ್ರ ಯಾವುದೇ ಕಾರಣಕ್ಕೂ ಫಲಿಸೋದಿಲ್ಲ. ಇಡಿ ಅಧಿಕಾರಿಗಳು ಕೇಳಿದ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರಿಸಿದ್ದೀನಿ. ವಿದೇಶದಲ್ಲಿನ ನನ್ನ ಆಸ್ತಿಗಳ ಬಗ್ಗೆ ತಿಂಗಳ ಹಿಂದೆನೇ ವೀರಸ್ವಾಮಿ ರಾಮಸ್ವಾಮಿ ಅನ್ನೋ ವ್ಯಕ್ತಿಯಿಂದ ನಾನು ಖರೀದಿ ಮಾಡಿದ ಹಾಗೆ ನಕಲಿ ದಾಖಲೆಗಳನ್ನ ಸೃಷ್ಟಿಸಲಾಗಿತ್ತು. ಈ ಬಗ್ಗೆ ಪೊಲೀಸರ ಗಮನಕ್ಕೂ ತರಲಾಗಿತ್ತು. ಇದೇ ತಿಂಗಳ ಹದಿನಾಲ್ಕರಂದು ಇಡಿ ಅಧಿಕಾರಿಗಳು ವಿಚಾರಣೆಗೆ ಕರೆದಿದ್ದಾರೆ. ನಾನು ಹಾಜರಾಗ್ತೀನಿ ಅಂತ ಚಿಕ್ಕಬಳ್ಳಾಪುರದಲ್ಲಿ ಬಾಗೇಪಲ್ಲಿ ಕಾಂಗ್ರೆಸ್ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಹೇಳಿದರು. ಚಿಕ್ಕಮಗಳೂರಲ್ಲಿ ತಿರುಪತಿ ರೈಲಿಗೆ ಕೇಂದ್ರ ಸಚಿವ ವಿ ಸೋಮಣ್ಣ ಚಾಲನೆ ನೀಡಿದರು. ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡುವಾಗ ಪಕ್ಕದಲ್ಲೇ ಇದ್ದ ಸಿಟಿ ರವಿಗೆ ವಿ ಸೋಮಣ್ಣ ಕಿಚಾಯಿಸಿದ್ದಾರೆ. ಸಿಟಿ ರವಿಯನ್ನ ತುಂಬಾ ವರ್ಷದಿಂದ ನೋಡ್ತಾ ಇದ್ದೀನಿ. ನೀನು ದತ್ತಪೀಠದ ದತ್ತಾತ್ರೇಯರ ಆಶೀರ್ವಾದ ಪಡೆದಿದ್ಯೋ ಏನೋ ಗೊತ್ತಿಲ್ಲ. ಕೆಲವೊಮ್ಮೆ ಜಾಸ್ತಿ ಬುದ್ಧಿವಂತರಿಗೆ ತೊಂದರೆ ಆಗತ್ತೆ. ಅದರಲ್ಲಿ ನಾನೂ ಒಬ್ಬ, ನೀನೂ ಒಬ್ಬ, ಏನೂ ಮಾಡೋಕ್ಕಾಗಲ್ಲ. ಸಿಟಿ ರವಿ ಒಂದೇ ಸೋಲಿಗೆ ಒದ್ದಾಡ್ತಾನೆ. ನಾನು ಐದು ಬಾರಿ ಸೋತಿದ್ದೀನಿ. ನನ್ನಂತೆ ಆಗಿದ್ರೆ ನೀನ್ ಊರ್ ಬಿಟ್ಟು ಓಡಿ ಹೋಗ್ತಿದ್ದೆ ಅಂತ ಸೋಮಣ್ಣ ಕಾಲೆಳೆದಿದ್ದಾರೆ. ನಾನು ಹೇಗ್ ಸೋತಿದ್ದೀನಿ ಅಂತ ಇಡೀ ದೇಶಕ್ಕೆ ಗೊತ್ತು. ಭಗವಂತನ ಮೇಲೆ ನಂಬಿಕೆ ಇಟ್ಕೊಂಡಿರ್ಬೇಕು. ಸಾರ್ವಜನಿಕ ಜೀವನ ಅನ್ನೋದು ಮುಳ್ಳಿನ ಹಾಸಿಗೆ ಇದ್ದಂತೆ ಅಂತ ಸೋಮಣ್ಣ ಹೇಳಿದ್ರು. ಮೈಸೂರು ಮಹಾನಗರ ಪಾಲಿಕೆ ನೌಕರರ ಪ್ರತಿಭಟನೆಗೆ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ನೌಕರರ ಪ್ರತಿಭಟನೆಯಲ್ಲಿ ಭಾಗಿಯಾದ ಬಿಎಸ್ವೈ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ರು. ಸಿದ್ದರಾಮಯ್ಯ ಸರ್ಕಾರ ಕುಂಭಕರ್ಣ ಸರ್ಕಾರ, ಸರ್ಕಾರಕ್ಕೆ ನೌಕರರ ಬಗ್ಗೆ ಚಿಂತೆಯೇ ಇಲ್ಲ, ಸಿಎಂ ಸಿದ್ದರಾಮಯ್ಯ ನಿದ್ದೆಯಲ್ಲಿದ್ದಾರೆ ಅಂತ ಆಕ್ರೋಶ ಹೊರಹಾಕಿದ್ರು.
ಇದು Asianet news network ಪ್ರಸ್ತುತಿ.